Hello friends, welcome to Bharati's Hobby. ಸ್ನೇಹಿತರೆ, ಇದು ಬಾಳೆಕಾಯಿ ಸಾಂಬಾರಲ್ಲ, ಬಾಳೆಕಾಯಿಯ ಸ್ಪೆಷಲ್ ಮಸಾಲ. ಇದನ್ನು ನೀವು ಮಾಡಿದ್ದೇ ಆದರೆ ಮುಂದೆ ಬಾಳೆಕಾಯಿಯಿಂದ ನೀವು ಬೇರೆ ಯಾವುದೇ ರೆಸಿಪಿಯನ್ನು ಮಾಡಲ್ಲ, ಇದೇ ರೀತಿ ಗ್ರೇವಿ ಮಾಡಿ ಊಟ ಮಾಡ್ತೀರಿ. ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ, ಮಾಡಿ ನೋಡಿ. ನೋಡಿ, ನಾನು ಇದನ್ನು ಮಾಡಲಿಕ್ಕೆ 2 ಬಾಳೆಕಾಯಿನ ತೆಗೆದುಕೊಂಡಿದ್ದೇನೆ. ನೋಡಿ, ನಾನು ಬಾಳೆಕಾಯಿಯನ್ನು ಸಿಪ್ಪೆ ತೆಗೆದು ಈ ರೀತಿಯಾಗಿ ಕಟ್ ಮಾಡ್ಕೊಂಡು ಬಂದಿದ್ದೇನೆ. ಹಾಗೆ ಅದಕ್ಕೆ ಈಗ 1/4 ಸ್ಪೂನು ಉಪ್ಪು, 1/4 ಸ್ಪೂನು ಅರಿಶಿನ ಪೌಡ್ರು ಮತ್ತು 1/4 ಸ್ಪೂನು ಮೆಣಸಿನ ಪೌಡ್ರನ್ನು ಸೇರಿಸ್ತಿದ್ದೇನೆ. ಈಗ ಇವುಗಳನ್ನು ನಾನು ಬಾಳೆಕಾಯಿಗೆ ಅಪ್ಲೈ ಮಾಡ್ತಾ ಇದ್ದೇನೆ. ನೋಡಿ, ಹೀಗೆ ಅರಿಶಿನ ಪೌಡ್ರು, ಉಪ್ಪು, ಖಾರವನ್ನು ಹಾಕಿದರೆ ಕಟ್ ಮಾಡಿದ ಕೂಡಲೇ ಕಪ್ಪಾಗುವುದಿಲ್ಲ. ಈಗ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟು ಅದಕ್ಕೆ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಸುಮಾರು 4-5 ಸ್ಪೂನ್ನಷ್ಟು ಎಣ್ಣೆ ಬೇಕು, ಯಾಕೆಂದರೆ ಈಗ ನಾವು ಬಾಳೆಕಾಯಿ ಪೀಸ್ಗಳನ್ನು ಇಲ್ಲಿ ಫ್ರೈ ಮಾಡಬೇಕು. ನೋಡಿ, ನಾನು ಕಟ್ ಮಾಡಿದ್ರಲ್ಲಿ ಅರ್ಧವನ್ನು ತೆಗೆದುಕೊಂಡಿದ್ದೇನೆ. ಸ್ನೇಹಿತರೆ, ಇಲ್ಲಿ ಬಾಳೆಕಾಯಿ ಪೀಸು ಬೇಗ ಫ್ರೈ ಆಗಿಬಿಡುತ್ತೆ, ಸಾಫ್ಟ್ ಆಗುತ್ತೆ. ಹೀಗೆ ಉಪ್ಪು ಖಾರವನ್ನು ಹಾಕಿ ಫ್ರೈ ಮಾಡಿದರೆ ತುಂಬ ತುಂಬ ಟೇಸ್ಟಿನೂ ಆಗುತ್ತೆ. ತುಂಬ ಕರಗಿಸ್ಬೇಕು ಅಂತಿಲ್ಲ, ನೋಡಿ ಬೇಗನೆ ತೆಗೆದುಬಿಡಿ. ನೋಡಿ, ಈಗ ಸ್ವಲ್ಪ ಕೆಂಪಾಗ್ತಾ ಇದೆ, ನಾನೀಗ ಇದನ್ನು ತೆಗೆದುಹಾಕ್ತಾ ಇದ್ದೇನೆ. ಸ್ನೇಹಿತರೆ, ನೀವು ನಾನು ಮಾಡಿದ ಹಾಗೆ ಈ ಗ್ರೇವಿಯನ್ನು ಒಮ್ಮೆ ಮಾಡಲೇಬೇಕು. ತುಂಬ ಟೇಸ್ಟಿಯಾಗಿದೆ ಇದು. ಮನೆಯವ್ರಿಗೆಲ್ಲರಿಗೂ ಇದು ತುಂಬಾ ಇಷ್ಟ ಆಯಿತು. ನೋಡಿ, ಉಳಿದ ಬಾಳೆಕಾಯಿ ಪೀಸ್ಗಳನ್ನು ಈಗ ಮತ್ತೆ ಫ್ರೈ ಮಾಡಲಿಕ್ಕೆ ಹಾಕಿದ್ದೇನೆ. ನೋಡಿ, ಇದನ್ನು ಈಗ ಫ್ರೈ ಮಾಡಿ ತೆಗೆದು ಹಾಕ್ತಾ ಇದ್ದೇನೆ. ಆನಂತರ ಇದೇ ಎಣ್ಣೆಯಲ್ಲಿ ದೊಡ್ಡ ಸೈಜಿನ 3 ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಹಾಕ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಈರುಳ್ಳಿ ಇಲ್ಲಿ ಸ್ವಲ್ಪ ಸಾಫ್ಟ್ ಆಗ್ತಾ ಇದೆ. ಆನಂತರ ಇದಕ್ಕೆ 2 ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಸೇರಿಸ್ತಾ ಇದ್ದೇನೆ. ಸ್ನೇಹಿತರೆ, ಬಾಳೆಕಾಯಿ ಪದಾರ್ಥವನ್ನು ಬೇಳೆ ಹಾಕಿ ಮಾಡಿದರೆ ಮಕ್ಕಳಿಗೆ ಸ್ವಲ್ಪನೂ ಹಿಡಿಸೋದಿಲ್ಲ. ಬಾಳೆಕಾಯಿ ಆರೋಗ್ಯಕ್ಕೆ ಒಳ್ಳೆಯದು, ಮಕ್ಕಳು ತಿನ್ನಲೇಬೇಕು ಅಂತ ಅವರಿಗೆ ಇಷ್ಟವಾಗುವ ಹಾಗೆ ಈ ಥರ ಗ್ರೇವಿಯನ್ನು ಮಾಡಿದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ಸುಮಾರು 8ರಷ್ಟು ಬೆಳ್ಳುಳ್ಳಿ ಹೆಸರುಗಳನ್ನು ಹಾಕ್ತಾ ಇದ್ದೇನೆ. ಹೀಗೆ ಟೊಮೆಟೊ ಸಾಫ್ಟ್ ಆಗುವವರೆಗೂ ಸ್ಟವ್ ಲೋ ಫ್ಲೇಮ್ನಲ್ಲಿ ಇರಲಿ. ನೋಡಿ ಫ್ರೆಂಡ್ಸ್, ಒಂದೆರಡು ನಿಮಿಷ ಆದ ಕೂಡಲೇ ಈ ಸ್ಟೇಜಿಗೆ ಬರುತ್ತೆ. ಈಗ ಇದಕ್ಕೆ 1/4 ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೇನೆ. ಆನಂತರ ಅರ್ಧ ಸ್ಪೂನಷ್ಟು ಸೋಂಪು ಕಾಳನ್ನು ಸೇರಿಸ್ತಿದ್ದೇನೆ. ಮತ್ತು ನಾನೀಗ 1 ಸ್ಪೂನಷ್ಟು ಧನಿಯಾ ಪೌಡ್ರನ್ನು ಇದಕ್ಕೆ ಸೇರಿಸ್ತಿದ್ದೇನೆ. ಹಾಗೆ 1 ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನು ಕೂಡ ಈ ಕಡಾಯಿಗೆ ಸೇರಿಸ್ತಿದ್ದೇನೆ. ಸ್ಟವನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದು 4-5 ಸುತ್ತು ತಿರುಗಿಸ್ತಾ ಇದ್ದೇನೆ. ಆನಂತರ ಸ್ಟವನ್ನು ಆಫ್ ಮಾಡಿ ಕಡಾಯಿಯನ್ನು ಕೆಳಗಿಡ್ತಾ ಇದ್ದೇನೆ. ಈಗ ಇದು ಸಂಪೂರ್ಣವಾಗಿ ಬಿಸಿ ಆರಬೇಕು. ಫ್ರೆಂಡ್ಸ್, ನೀವು ಒಂದೆರಡು ನಿಮಿಷ ಹಾಗೆ ಇಟ್ಬಿಟ್ಟು ಬೇರೆ ಕೆಲಸ ನೋಡ್ಕೊಳ್ಳಿ.
ಈಗ ನೋಡಿ ಬಿಸಿ ಆರಿದೆ. ಸೊ ಈಗ ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ನೋಡಿ, ಎಲ್ಲವೂ ಕೂಡ ಈಗ ಮಿಕ್ಸಿ ಜಾರಲ್ಲಿ ಹಿಡಿಸೋದಿಲ್ಲ, ಆದ್ದರಿಂದ ಅರ್ಧ ಹಾಕ್ತಾ ಇದ್ದೇನೆ. ರುಬ್ಬಲಿಕ್ಕೆ ಬೇಕಾದಷ್ಟು ನೀರು ಹಾಕಿದ್ದೇನೆ. ಹಾಗೆ ನೋಡಿ, ಸುಮಾರು ನಾನು 15ರಷ್ಟು ಗೋಡಂಬಿಯನ್ನು ಇಲ್ಲಿ ನೆನೆಸಿಟ್ಕೊಂಡಿದ್ದೇನೆ. ಅದರಲ್ಲಿ ಅರ್ಧವನ್ನು ಈಗ ಹಾಕಿದ್ದೇನೆ. ಯಾಕೆ ಇನ್ನೊಮ್ಮೆ ಇನ್ನೊಂದು ಪಾರ್ಟ್ ರುಬ್ಬಲಿಕ್ಕಿದೆಯಲ್ಲ, ಆಗ ಅರ್ಧ ಹಾಕಲಿಕ್ಕೆ ಇಟ್ಕೊಂಡಿದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ರುಬ್ಬಿದ ಮಿಶ್ರಣವನ್ನು ಬೌಲ್ಗೆ ಹಾಕ್ತಿದ್ದೇನೆ. ಹಾಗೆ ಇನ್ನೊಂದು ಪಾರ್ಟು ರುಬ್ಬಲಿಕ್ಕಿದೆಯಲ್ವ, ಅದನ್ನು ಈಗ ಮಿಕ್ಸಿ ಜಾರಿಗೆ ಹಾಕ್ತಿದ್ದೇನೆ. ನೋಡಿ, ತೆಗೆದಿಟ್ಟ ಗೋಡಂಬಿಯನ್ನು ಕೂಡ ಸೇರಿಸಿದ್ದೇನೆ. ನೋಡಿ ಫ್ರೆಂಡ್ಸ್, ತೆಂಗಿನಕಾಯಿಯನ್ನು ಉಪಯೋಗಿಸದೆ ಈ ರೀತಿ ಮಸಾಲೆಯನ್ನು ಮಾಡಬೇಕು. ಹಾಗೆ ಇದಕ್ಕೆ ಜಾಸ್ತಿ ಮಸಾಲ ಸಾಮಾನುಗಳು ಕೂಡ ಹಿಡಿಸೋದಿಲ್ಲ. ನೋಡಿ, ಜಾರಿಗೆ ಸ್ವಲ್ಪ ನೀರು ಹಾಕಿ ಇದಕ್ಕೆ ಸೇರಿಸ್ಕೊಳ್ಳಿ. ಈಗ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೇನೆ. ಅದಕ್ಕೀಗ 2 ಸ್ಪೂನಷ್ಟು ಎಣ್ಣೆ ಹಾಕಿ ಕರಿಬೇವನ್ನು ಹಾಕ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ಕರಿಬೇವು ಆರೋಗ್ಯಕ್ಕೆ ಒಳ್ಳೆಯದು, ಮನೆಯಲ್ಲೇ ಬೆಳೆದಿರೋದ್ರಿಂದ ನಾನು ಇದನ್ನು ಸೇರಿಸ್ತಿದ್ದೇನೆ. ಆದರೆ ಇಲ್ಲಿ ಸಾಸಿವೆನೂ ಹಾಕ್ತಾಯಿಲ್ಲ, ಸಾಸಿವೆ ಹಾಕಿದರೆ ಸಾಂಬಾರಾಗಿಬಿಡುತ್ತೆ. ಖಾರ ಸ್ವಲ್ಪ ಕಡಿಮೆ ಆಗಿರ್ಬೋದು ಅಂದ್ಕೊಂಡು ನೋಡಿ 2 ಮೆಣಸಿನಲ್ಲಿ ಕಟ್ ಮಾಡಿ ಹಾಕಿದ್ದೇನೆ. ಆನಂತರ ನೋಡಿ, ನಾವು ಈಗ ತೆಗೆದಿಟ್ಟ ಮಸಾಲೆಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಮಸಾಲೆ ಬಾಯ್ಲ್ ಆಗ್ತಾ ಇದೆ. ಸೊ ನಾನೀಗ ಇದಕ್ಕೆ ನಾವು ಫ್ರೈ ಮಾಡಿಟ್ಟ ಬಾಳೆಕಾಯಿ ಪೀಸ್ಗಳನ್ನು ಸೇರಿಸ್ತಾ ಇದ್ದೇನೆ. ಸ್ನೇಹಿತರೆ, ಇದು ಬಾಳೆಕಾಯಿ ಸಾಂಬಾರಲ್ಲ, ಬಾಳೆಕಾಯಿ ಮಸಾಲ ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ಬಾಳೆಕಾಯಿಯನ್ನು ಮೊದಲೇ ಫ್ರೈ ಮಾಡೋದ್ರಿಂದ ಇದು ಇಲ್ಲಿ ಕರಗಿ ಹೋಗೋದಿಲ್ಲ, ತುಂಬ ಟೇಸ್ಟಿಯಾಗಿ ಇದರಲ್ಲಿ ಮಿಕ್ಸ್ ಆಗುತ್ತೆ. ಈಗ ನೋಡಿ, ಟೇಸ್ಟಿಯಾದ ಹಾಗೂ ಹೆಲ್ದಿಯಾದ ಬಾಳೆಕಾಯಿ ಮಸಾಲ ರೆಡಿ ಆಯಿತು. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಲಿಕ್ಕೆ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ.